Wonderful Mister Shekhar, ನಿಮ್ದು ನಿಮ್ ಮಗಳದು ಒಂದೇ ದಿನ ಬರ್ತ್ಡೇನಾ? What a great coincidence.
Yes, ಅದಕ್ಕೆ ನಾವಿಬ್ರು ಒಟ್ಟಿಗೆ ಆಚರಿಸ್ತೀವಿ. ಈ ದಿವಸ ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ ಇಲ್ಲಿಗೆ ಬಂದು ತಲುಪಿಬಿಡ್ತೀನಿ.
How sweet. By the way, ನಿಮ್ ಮಿಸ್ಸಸ್ ಎಲ್ಲಿ?
ಇಲ್ಲೇ ಎಲ್ಲೋ ಇರಬೇಕು. Excuse me Pavithra, Anjali ನಿನ್ನನ್ನು ಕೇಳ್ತಾ ಇದ್ದಾಳೆ.
Yes darling. Hi, how are you?
Hi, I am fine.
You should meet my brother. This is Mister Pradeep.
Hello.
Hey, ಯಾಕೆ ನಾಚ್ಕೋತೀಯ ಬಾಯ್ಲಿ? ಇವನು ನಮ್ಮ ಅಣ್ಣನ ಮಗ ಜಾಕ್ ಅಂತ.
Hi.
Cheers.
Wow, who's that? She is like an angel.
ಅವಳೇ ನನ್ನ ಮಗಳು. Many happy returns for the day.
Thank you papa. Uh, Together, okay?
Sure.
Say one two three.
Two three.
Happy birthday to you. Happy birthday to you. Happy birthday, Papa. Happy birthday to you.
Excuse me Missus Shekhar, ನಿಮ್ ಫಿಗರ್ ನೋಡಿದ್ರೆ ಇಷ್ಟು ದೊಡ್ಡ ಮಗಳಿದ್ದಾಳೆ ಅಂತ I can't believe it.
Yes. <laughs> ಯಾರು ಹೇಳಿದ್ರು ನಾನು ಅವಳ ಸ್ವಂತ ತಾಯಿ ಅಂತ? ನಾನು ಅವಳ ಮಲತಾಯಿ. <laughs> ಏನು ಮಡಿಕೇರಿಗೆ ಹೋಗ್ತೀಯಾ?
ಇದರಲ್ಲಿ ನಗೋಂಥದ್ದು ಏನಿದೆ?
ಎಲ್ರು ಅಮೆರಿಕ ಯುರೋಪ್ ನೋಡಕ್ ಹೋಗ್ತಾರೆ, ಆದ್ರೆ ನೀನು ಮಡಿಕೇರಿ ಸ್ಮಾಲ್ ಪ್ಲೇಸ್ ಅದನ್ನ ನೋಡಕ್ ಹೋಗ್ತೀಯಾ?
ಹ್ಮ್ ನೀನು ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ಬಾ.
Right place.
ಇಲ್ಲ, ನನಗ್ ಮಡಿಕೇರಿಲಿ ಸಿಗೋ ಸಂತೋಷ ಬೇರೆ ಎಲ್ಲೂ ಸಿಗಲ್ಲ.
<laughs> ಅಂಥದ್ದೇನಿದೆ ಸ್ಪೆಷಲ್ ಆ ಮಡಿಕೇರಿಲಿ?
ನನ್ನಮ್ಮನ ನೆನಪುಗಳು.
ವಾಟ್?
ಪಾಪ, ನೀವು ಮೊದಲನೇ ಸಲ ಅಮ್ಮನ್ನ ಮೀಟ್ ಮಾಡಿದ್ದು ಮಡಿಕೇರಿಲೇ ಅಲ್ವಾ?
ಹ್ಮ್ ಹೌದು ಮಗಳೇ, ಅವಳನ್ನ ಆ ದೇವರು ಕರ್ಕೊಂಡು ಹೋದ. ಅವಳಿನ್ನು ಬರೋದಿಲ್ಲ ಆರ್ತಿ. ಇನ್ಮೇಲೆ ಇವರೇ ನಿನ್ನ ತಾಯಿ.
It's okay darling. ಅವಳು ಅಲ್ಲಿಗೆ ಹೋಗ್ಬೇಕು ಅಂತ ಇಷ್ಟಪಡ್ತಿದ್ದಾಳೆ, ಹೋಗ್ಲಿ ಬಿಡಿ. ನೀವ್ ಹೇಗಿದ್ರು ಜರ್ಮನಿಗೆ ಹೋಗ್ತಾ ಇದ್ದೀರಾ ಅಲ್ವಾ?
ಅಫ್ಕೋರ್ಸ್. ನೀನು ಯಾವಾಗ ಮಡಿಕೇರಿಗೆ ಹೋಗ್ಬೇಕಂದಿದ್ಯಾ?
ನೀವ್ಯಾವಾಗ ಜರ್ಮನಿಗೆ ಹೋಗ್ತೀರಾ ಪಾಪ?
ನಾಳೆನೆ.
ಸರಿ, ಹಾಗಾದ್ರೆ ನಾನು ನಾಳೆನೇ ಹೋಗ್ತೀನಿ.
ನೋ, ಅವಳೊಬ್ಬಳನ್ನೇ ನಾನ್ ಕಳ್ಸೋದಿಲ್ಲ. ಆಮೇಲೆ ಜನ ಏನೋ ತಿಳ್ಕೊತಾರೆ, ಮಲ್ಮಗಳು ಅಂತ ವಯಸ್ಸಿಗೆ ಬಂದಿರೋ ಮಗಳನ್ನ ಒಬ್ಬಳನ್ನೇ ಕಳ್ಸ್ದೆ ಅಂತ ಆಡ್ಕೊಳ್ಳೋದಿಲ್ವಾ?
ಆದ್ರೆ ಮಮ್ಮಿ.
ಅವರು ಅವ್ರು ಹೇಳ್ತಿರೋದು ಸರಿ. ಗುಲಾಬ್, ಸರಳ್ ಸಿಂಗ್
ಜಿ ಸಾಬ್.
ಹಾಜಿ,
ನೀವು ನಾಳೆ ಆರತಿ ಜೊತೆ ಹೋಗ್ಬೇಕು
ಸ್ವಿಟ್ಜರ್ಲೆಂಡ್ಗಾ?
ಮಡಿಕೇರಿಗೆ.
ಅಚ್ಚಾ ಸಾಬ್.
Thank you ಪಾಪ.
Raja guide.
C T S triple nine.
ಹ್ಮ್ ಬಾ. ಹ್ಮ್ ಕೌಸಲ್ಯ ಸುಪ್ರಜಾ ರಾಮ ಸೂರ್ಯ ಸಂಧ್ಯಾ ಪ್ರವರ್ತತೆ.
Saral, ಅರೆ ಕ್ಯಾ ಬೋಲ್ ರही ತೂ?
ಹ್ಮ್ ಏಯ್, ಸುಪ್ರಭಾತ ಹೇಳಿದ್ರೆ ಆ ದೇವ್ರೇ ಹೇಳ್ತಾರಲ್ವಾ, ಆ ಟ್ರಾಲಿ ಡ್ರೈವರ್ ಹೇಳೋದಿಲ್ವಾ? ಹಾ, ಉತ್ತಿಷ್ಟ ಉತ್ತಿಷ್ಟ ಗೋವಿಂದ, ಉತ್ತಿಷ್ಟ ಗರುಡ ಧ್ವಜ.
ಹ್ಮ್ ಉತ್ತಿಷ್ಟ ಉತ್ತಿಷ್ಟ ಗೋವಿಂದ, ಉತ್ತಿಷ್ಟ ಗರುಡ ಧ್ವಜ. ಮರ್ ಗई ರೇ, अभी तरह बोल रहे वो। आई आ
ಅಮ್ಮ, ಹೇ ಗುಲಾಬ್, ಇವನು ಕನ್ನಡ ಹೀರೋ ಉಪೇಂದ್ರ ಕಣೋ.
आ आ
ಇವನ್ಗ್ಯಾಕಿಂತ ಗತಿ ಬಂತು? ಇವನ್ಯಾಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದಾನೆ?
आ
ಏಯ್, ನಮ್ ಗುರು ಉಪೇಂದ್ರ ಬಗ್ಗೆ ಏನ್ರ ಮಾತಾಡ್ರೆ ಇಲ್ಲೇ ಮರ್ಡರ್ ಮಾಡಿ ಊತಾಕ್ಬಿಡ್ತೀನಿ.
ಹಾಗಾದ್ರೆ ನೀವು ಉಪೇಂದ್ರ ಹಲ್ವಾ?
ಆ ಉಪೇಂದ್ರ ಸ್ಟಾರ್ ಹಂಗಿರೋದ್ರಿಂದ ಅವ್ನ್ ಫಿಲಂ ಸ್ಟಾರ್ ಆದ, ನಮ್ ಸ್ಟಾರ್ ಹಿಂಗಿರೋದ್ರಿಂದ ನಾವು ಸ್ಟಾರ್ ಮೇಕರ್ ಆಗಿದ್ದೀವಿ. ಅರ್ಥ ಆಯ್ತಾ? ಅಂದ್ರೆ ಹದಿನೈದು ರೂಪಾಯಿ ಟಿಕೆಟ್ ತಗೊಂಡು ಗಾಂಧಿ ಕ್ಲಾಸ್ ಅಲ್ಲಿ ಕೂತ್ಕೊಂಡು ವಿಷಲ್ಗಳು ಹೊಡ್ಕೊಂಡು ಸ್ಟಾರ್ಗಳು ರೆಡಿ ಮಾಡೋ ಅಂತ ಸಾಮಾನ್ಯ ಪ್ರೇಕ್ಷಕ ಸ್ಟಾರ್ ಮೇಕರ್. <laughs> ಈ ಸ್ಟಾರ್ಗಳನ್ನ ಅನುಕರಿಸುವಂತ ಜೂನಿಯರ್ ಉಪೇಂದ್ರ, ಡೂಪ್ಲಿಕೇಟ್ ಉಪೇಂದ್ರ ಅಂದ್ರೆ super star taxi driver Raja. <laughs> Bye.
ಓಯ್, ನೀನ್ ಯಾರಾದ್ರೆ ನನಗೇನು? ನಾವು ಮಡಿಕೇರಿಗೆ ಹೋಗ್ಬೇಕು, ಗಾಡಿ ತೆಗಿ.
ತೆಗಿಯಲ್ಲ.
ಯಾಕೆ ತೆಗಿಲ್ಲ?
ಆ ಪಾರ್ಟಿಗಳನ್ನ ಮಡಿಕೇರಿಯಿಂದ ರಾತ್ರೆಲ್ಲ ಕರ್ಕೊಂಡ್ ಬಂದಿದೀವಿ, ನಮಗ್ ಸುಸ್ತಾಗಿದೆ, ರೆಸ್ಟ್ ತಗೊಬೇಕು. ಬಾಯ್.
ನೋಡಿ, ನನ್ ಮಾತ್ ಸ್ವಲ್ಪ ಕೇಳ್ತೀರಾ? ನಾವ್ ಈ ಊರಿಗೆ ಹೊಸಬ್ರು, ಯಾಕೋ ಏನೋ ಈ ಏರ್ಪೋರ್ಟಲ್ಲಿ ಒಂದ್ ಟ್ಯಾಕ್ಸಿನೂ ಕಾಣ್ತಿಲ್ಲ. ಪ್ಲೀಸ್ ಕೋಆಪರೇಟ್ ಮಾಡಿ. ನಿಮಗ್ ದುಡ್ಡು ಎಷ್ಟು ಬೇಕಾದ್ರೂ ಕೊಡ್ತೀನಿ. ಐನೂರು ರೂಪಾಯಿ ತಗೊಳ್ಳಿ, ಆರ್ನೂರು ರೂಪಾಯಿ ತಗೊಳ್ಳಿ, ನಿಮಗೆ ಎಷ್ಟು ಬೇಕೋ ಕೇಳಿ.
ಗುರು ಮಾತಾಡ್ ಗುರು.
ಮೇಡಮ್ ಐನೂರು ರೂಪಾಯಿ ಜಾಸ್ತಿ ಆಯ್ತು.
What?
ಅದು ಗಾಡಿ ಮಡಿಕೇರಿ ಇದೆ, ರಾತ್ರಿ ಎಲ್ಲ ಗಾಡಿ ಓಡಿಸ್ಕೊಂಡ್ ಬಂದಿದ್ನಲ್ಲ, ತುಂಬಾ ಸುಸ್ತಾಗ್ಬಿಟ್ಟಿದ್, ಮಲಗ್ಬಿಟ್ಟಿದ್ದೆ. ಇವ್ರು ಬಂದು ಡಿಸ್ಟರ್ಬ್ ಮಾಡ್ಬಿಟ್ರು. ನೀವು ಬನ್ನಿ, ನೀವು ಬನ್ನಿ ಮೇಡಮ್.
Okay,
ಏ ಕಮಲ್ ಹಯಾತ್, ನಾವ್ ಕೇಳಿದ್ರೆ ಬರಲ್ಲ ಅಂದೆ, ಬೇಬಿ ಡಾಲ್ ಕೇಳಿದ್ರೆ ಓಕೆ ಅಂತಿದ್ಯಾ? ಏನ್ ವಿಷಯ?
ಏಯ್, ಅದು ನನ್ ಗಾಡಿ, ನನ್ನ ಇಷ್ಟ, ನೀನ್ ಯಾರು ಕೇಳಕ್ಕೆ? ಗುದ್ದು ಬಿಡ್ತೀನಿ ಹಾಕೊಂಡು. ಏಯ್ ಚಿಲ್ಟು, ನಾನು ಮೇಡಮ್ ಮುಂದೆ ಕೂತ್ಕೊಂತೀವಿ, ಲಗೇಜ್ ಎಲ್ಲ ಹಿಂದೆ ಹಾಕು. ಈ ಟಪಾಂಗು ಟಂಬ್ಲರ್ನ ಡಬ್ದಲ್ಲಿ ಹಾಕ್ಬಿಡು. ಹಾ ಮೇಡಮ್ ನೀವು ಬನ್ನಿ
ಅಯ್ಯೋ
come.
ಬನ್ನಿ
ಏಯ್ ಆ ಕಮರ್ ಟೂಟ್ ಜಾಯೇಗಾ.
ಬನ್ನಿ ಮೇಡಮ್, ಕೂತ್ಕೊಳ್ಳಿ.
I
hotel ತುಂಬಾ ಚೆನ್ನಾಗಿದೆ ಅಲ್ಲ?
oh so ಬ್ಯೂಟಿಫುಲ್ ನಾ.
Beautiful ಆಗಿದೆ ಅಲ್ಲ?
ಸಾರಿ ಮೇಡಮ್, ನಿಮ್ಮ ಹೆಸರಲ್ಲಿ ಯಾವ ಬುಕ್ಕಿಂಗು ಆಗಿಲ್ಲ.
ನಾನು ನಾವು ನಿನ್ನೆನೆ ಫೋನ್ ಮಾಡಿ ರಿಸರ್ವ್ ಮಾಡಿದ್ದೀವಿ. ಏ ಗುಲಾಬಿ, ನೀನು ಈ ಹೋಟೆಲ್ಗೆ ತಾನೇ ಫೋನ್ ಮಾಡಿದ್ದು?
ಏ ಏ ಯಾಕೆ ಅಳ್ತಿದ್ಯಾ? ಯಾಕೆ?
ಬುಕ್ಕಿಂಗ್ ಮಾಡಿದ್ದೆ ಬೇಬಿ ಡಾಲ್, ಆದ್ರೆ ಈ ಹೋಟ್ಲಲ್ಲ, ಆಗ್ರಾ ತಾಜಲ್ಲಿ.
ಇತ್ಲ ಕಡೆ ಹೆಣ್ಣು ಆಗದೆ ಅತ್ಲ ಕಡೆ ಗಂಡು ಆಗದೆ ಮಧ್ಯದಲ್ಲಿ ಎಡಬಿಡಂಗಿ ಯಾಕೆ ಹುಟ್ಟುಬಿಟ್ಟೆ? ನೀನ್ ಮಾಡೋ ಕೆಲ್ಸನೇ ಎಡಬಿಡಂಗಿ. ನಿನ್ ತಲೆನೂ ನೆಟ್ಗಿಲ್ಲ, ಎಲ್ಲ ಉಲ್ಟಾ.
Sorry baby.
Sorry my foot. Anyway ನೋಡಿ ಸರ್, ಬಾಂಬೆಯಿಂದ ಬಂದಿದ್ದೀವಿ. ಹೇಗಾದ್ರೂ ಮಾಡಿ ಎರಡು ರೂಮ್ ಕೊಡಿ.
I am sorry madam, ಈ ಹೋಟ್ಲಲ್ಲ, ಮಡಿಕೇರಿಲಿ ಯಾವ ಹೋಟ್ಲಲ್ಲೂ ರೂಮ್ ಸಿಗಲ್ಲ ಮೇಡಮ್.
ಯಾಕೆ?
ಈಗ ನಮ್ಮ ಸೀಸನ್ನು, ಅದು ಅಲ್ಲದೆ ಇಲ್ಲಿ ಭಾಳ ದೊಡ್ಡ ಕಾನ್ಫರೆನ್ಸ್ ನಡೀತಾ ಇದೆ. ಈ ಹೋಟ್ಲಲ್ಲ, ಮಡಿಕೇರಿಯಲ್ಲಿ ಎಲ್ಲ ಹೋಟ್ಲುಗಳು ಫುಲ್ ಆಗಿವೆ.
ಹ್ಮ್
ಈಗೇನ್ ಮಾಡೋದು? ಎಲ್ಲಿರೋದು?
ಮೇಡಮ್ ನೀವ್ಯಾಕೆ ತಲೆ ಕೆಡಿಸ್ಕೊಂತೀರ? ನನ್ ಜೊತೆ ಬನ್ನಿ.
ಎಲ್ಲಿಗೆ?
ನಾನ್ ಕರ್ಕೊಂಡು ಹೋಗೋ ಜಾಗ ಪಂಚತಾರ ಹೋಟ್ಲ್ ಅಲ್ಲ, ನೂರಾರು ತಾರೆಗಳಿರೋ ಜಾಗ. ಅಲ್ಲಿ ರೂಮ್ ಸಿಗುತ್ತೋ ಇಲ್ವೋ, ಹೃದಯದ ಬಾಗ್ಲು ಯಾವಾಗಲೂ ತೆಗೆದೇ ಇರುತ್ತೆ.
ಹ್ಮ್,
ಇಲ್ಲಿ ದುಡ್ಡುಗೋಸ್ಕರ ನಿಮ್ ಸೇವೆ ಮಾಡ್ತಾರೆ, ಅಲ್ಲಿ ಹೃದಯದಿಂದ ಸೇವೆ ಮಾಡ್ತಾರೆ.
ಆಹಾ,
ಹ್ಮ್
ಬನ್ನಿ, ನನ್ ಜೊತೆ ಕರ್ಕೊಂಡು ಹೋಗ್ತೀನಿ.
ಯಾವ್ದಪ್ಪ ಅಂಥ ಜಾಗ? ಹ್ಮ್,
ಬನ್ನಿ ಮೇಡಮ್ ಬನ್ನಿ. ಇದೇ ಇದೇ ನಾನು ಹೇಳಿದ್ದು, ನೀವು ಉಳ್ಕೊಳ್ಳೋ ಅಂತ ನೂರಾರು ತಾರೆಗಳಿರೋ ಜಾಗ.
ಆಹಾ, ಸುಳ್ಳು ಹೇಳೋದ್ರಲ್ಲಿ ರಾಜ ನೀನು. ಬೇಬಿ ಡಾಲ್ ಕುರುಡ ಕೂಡ ಇದನ್ನ ಫೈವ್ ಸ್ಟಾರ್ ಹೋಟ್ಲ್ ಅಂತ ಹೇಳಲ್ಲ.
Oh hell, what a boring place yeah. ಛೀ, ಇದು ಹೋಟೆಲ್ಲೋ ಇಲ್ಲ ಮುಸಾಫಿರ್ ಖಾನನೋ? ನಮ್ ಬೇಬಿ ಡಾಲ್ ಇಲ್ಲಿರಕ್ ಸಾಧ್ಯನೇ ಇಲ್ಲ, ಇಂಪಾಸಿಬಲ್.
ಹ್ಮ್ ಆ
ಏಯ್ ಚಪ್ಪಟ್, ಏನೋ ಹೋಗ್ಲಿ ಪಾಪ ಅಂತ ಒಳ್ಳೆ ಜಾಗ ಕರ್ಕೊಂಬಂದ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತೀಯಾ? ನಿನಗಿಷ್ಟ ಬಂದಿದ್ದ ಜಾಗಕ್ಕೆ ಹೋಗು, ಸಾಯಿ ಹೋಗು, ಚಪ್ಪಡ್ ಕಾಲನಿಗೆ ಹೋಗು.
ಏ ಇಡಿಯಟ್, ನಾನೆಲ್ಲ ಚಪ್ಪಟ್, ನೀನ್ ಚಪ್ಪಟ್, ನಿಮ್ಮ ಅಪ್ಪ ಚಪ್ಪಟ್, ನಿಮ್ ಮುಜೆ ಬಚಾओ ಬೇಬಿ,
ಏಯ್
ನಮ್ ಗುರುಗೆ ಬೈತ್ಯಾ?
ಮುಜೆ ಮಾರೇಗಾ.
Stop it, stop it.
ಅಯ್ಯೋ
ನಿಮ್ಮಿಬ್ರಿಗೂ ಇಷ್ಟ ಇಲ್ಲದೆ ಹೋದ್ರೆ ಫುಟ್ಪಾತ್ ಅಲ್ಲಿರಿ, ನಾನು ಈ ಮನೇಲೇ ಇರ್ತೀನಿ.
ಅಮ್ಮ.
ರಾಜಾ, ಇದು ಯಾರ್ದಾದ್ರೂ ಮನೆನಾ?
ಹೌದು ಮೇಡಮ್, ನಮ್ ಚಿಕ್ಕಪ್ಪ ಚಿಕ್ಕಮ್ಮಂದು. ಹಾ, ನಮ್ದೇನಿದ್ರು ಬರೀ ಗೆಟಪ್ ಸೆಟಪ್ ಎಲ್ಲ ಅವ್ರದೇನೆ. ಈ ಜೀಪು ಅವ್ರದೇನೆ, ನಾ ಬರೀ ಡ್ರೈವರ್.
ನಿನ್ನ ಸ್ವಂತ ಚಿಕ್ಕಪ್ಪನಾ?
ಇಲ್ಲ ಮೇಡಮ್, ಇದು ರಕ್ತ ಸಂಬಂಧ ಅಲ್ಲ, ಹೃದಯಗಳ ಸಂಬಂಧ. ನನ್ನ ಅಪ್ಪ ಅಮ್ಮನಿಗಿಂತ ಚೆನ್ನಾಗಿ ನೋಡ್ಕೊಂಡಿದಾರೆ ಅವರು. ಹಾ, ಏ ಚಿಲ್ಟು ಬಾರೋ, ಚಿಕ್ಕಪ್ಪನ ಕರಿಯೋ, ಮೇಡಮ್ ಬಂದಿರ ಅಂತ ಹೇಳೋಗೋ.
ಬಂದೆ. ಸರಿ ಗುರು. ಅಂಕಲ್, ರಾಜ ಮನೆಗೆ ಒಬ್ರು ಮೇಡಮ್ನ ಕರ್ಕೊಂಡ್ ಬಂದಿದ್ದಾನೆ.
ಹಾ ಮೇಡಮ್ಮ?
ಇವ್ರು ನಮ್ ಚಿಕ್ಕಪ್ಪ ಪೂರ್ಣಚ್ಚ ಅಂತ, ಇವ್ರು ನಮ್ ಚಿಕ್ಕಮ್ಮ ಕಾವೇರಮ್ಮ ಅಂತ.
ಏ ಇರ್ಲಮ್ಮ, ಒಳ್ಳೇದ್ ಮಾಡ್ಲಿ ದೇವ್ರು.
ಅಯ್ಯೋ, ಇದೆಲ್ಲ ಯಾಕಮ್ಮ? ಚೆನ್ನಾಗಿರೋ.
ಆಹಾ ಆಹಾ, ತುಂಬಾ ತುಂಬಾ ಲಕ್ಷಣವಾಗಿದ್ಯಮ್ಮ. ಈ ನಮ್ಮ ಮಡಿಕೇರಿ ಅನ್ನೋ ಬಂಗಾರದ ಓಲೆ ಮಧ್ಯ ಈ ಹೊಳೆಯೋ ವಜ್ರ ಇಟ್ಟಾಗಿದೆಮ್ಮ ನೀ ಬಂದಿದ್ದು. ಏನಮ್ಮ ನಿನ್ನ ಹೆಸರು?
ಆರ್ತಿ.
ಆರ್ತಿ, ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ ಅಮ್ಮ. ನಿನ್ ರೂಪಕ್ಕೆ ತಕ್ಕನಾಗಿದೆ ಹೆಸರು. ಕೆಲವರು ಹೆಸರು ಇಟ್ಕೊಂಡಿರ್ತಾರೆ ಸೌಂದರ್ಯ ಅಂತ, ಮುಖ ನೋಡಿದ್ರೆ ಬಿತ್ರಿ ತರ ಇರ್ತಾರೆ. ವಿದ್ಯಾಮೂರ್ತಿಗಳು ಅಂತ ಹೆಸರು ಇಟ್ಕೊಂಡಿರ್ತಾರೆ, ಎದೆ ಸಿಳಿದ್ರೆ ಎರಡು ಅಕ್ಷ ಇರೋದಿಲ್ಲ. ಕುಬೇರ ಅಂತ ಹೆಸರು ಇಟ್ಕೊಂಡಿರ್ತಾರೆ, ಜೋಬಲ್ಲಿ ಎರಡು ಕಿಲುಬ್ ಕಾಸು ಇರೋದಿಲ್ಲ. ಆದ್ರೆ ನಿನ್ನ ವಿಷಯದಲ್ಲಿ ನೋಡಮ್ಮ, ರೂಪಕ್ಕೆ ತಕ್ಕನಾಗಿದೆ ನಿನ್ನ ಹೆಸರು. ವಾ ವಾ ವಾ.
ತುಂಬಾ ತುಂಬಾ ಚೆನ್ನಾಗಿದೆ ಅಲ್ಲ ಅದು.
ಏ ಚೇಪ್ ನೋಡಮ್ಮ, ನೀನ್ ಯಾವ ಹೋಟ್ಲಿಗೂ ಹೋಗ್ಬೇಕಾಗಿಲ್ಲ, ನಿನಗಿಷ್ಟ ಬಂದಷ್ಟು ದಿವಸ ಇಲ್ಲೇ ಇರಬಹುದು. ಬಾಮ್ಮ, ಬಾ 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 ಬಾ.
Thank you
ಆ ಒಂದ್ ನಿಮಿಷ,
ಆ ಒಂದು ನಿಮಿಷ
ಚಿಲ್ಟು, ಎತ್ಕಮಾನ್ ತಂದ್ಬಿಡಿ ಲಗೇಜ್ನ, ಏನ್ ನೋಡ್ತಾ ಇದೀಯಾ?
ಏನ್ ಗುರು?
ಏ ಎತ್ಕಮಾನ್ ನೀನ್.
ಏನ್ ಅನ್ಕೊಂಡಿದ್ದೆ ನೀನು?
ಆಂಟಿ, ಇದೇನು?
ಇದು ಆರ್ತಿ ಅಮ್ಮ.
ಆರ್ತಿನಾ?
ಹ್ಮ್, ಮನೆಗ್ ಬರೋ ಹೆಣ್ಮಗಳು ಲಕ್ಷ್ಮಿ ಇದ್ದಾಗೆ ಆರ್ತಿ ಮಾಡಿ ಒಳಗ್ ಕರ್ಕೋಬೇಕು, ಅದು ನಮ್ ಸಂಪ್ರದಾಯ.
ನೀವು ಸ್ವಲ್ಪ ದಿನ ಇರ್ತೀರಲ್ಲ, ನಿಮ್ಗೆ ಗೊತ್ತಾಗತ್ತೆ ಪ್ರೀತಿ, ಪ್ರೇಮ, ವಿಶ್ವಾಸ ಅಂದ್ರೆ ಏನು ಅಂತ.
ಬಾಮ್ಮ ಬಾಮ್ಮ ಆರ್ತಿ, ಬಲಗಾಲ ಒಳಗಡೆ ಇಟ್ಟು ಬಾಮ್ಮ, ಬಾರ ಮರಿ.